ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಹಲೋ
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ.
ಸರ್
ನಮ್ಮ ಸಮ್ಮು ಹಾಯ್ ಮಾಡ್ತಾ ನೋಡ್ರಿ. ಎಲ್ಲರೂ ಹೆಂಗಿದ್ದೀರಿ?
ಎಲ್ಲರೂ ಹಂಗಿನ್ರಿ, ಆರಾಮಿನ್ರಿ?
ಆರಾಮಿದ್ದೀರಿ? ನಾವು ಆರಾಮಿದ್ದೇವ್ರಿ.
ನಾವು ಅನ್ನವಂದ್ರಿ.
ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀವ್ರಿ.
ಈಗ ಬರ್ತೀವಿ.
ಸ್ಟಾರ್ಟ್ ಮಾಡೀವ್ರಿ.
ನಂಗೆ ಹಾಲಾಗ
ಸಮೃದ್ಧಿ ಅಂತ ಅಲ್ಲಾಗ ಬರಲ್ಲ, ಸಮೃದ್ಧಿ ಅಂತ ಮಕ್ಕೊಂಡಾಡ್ರಿ.
ಅಕ್ಕಂದ
ಈಗ ಅಡುಗೆ ಮಾಡ್ಬೇಕ್ರಿ.
ನೀ ಅಕ್ಕಿ ಬರಕು
ಅಡುಗೆ ಮಾಡ್ತೇವ್ರಿ. ಹೇಳು, ನಾಷ್ಟ ಮಾಡ್ತೇವ್ರಿ ಈಗ ಮೊದ್ಲು ಒಂದು ಸ್ವಲ್ಪ.
ಅಕ್ಕಿ ಬರ್ತಾವ್ರಿ ಈಗ.
ಈಗ ನೋಡ್ರಿ ಅನ್ನಕ್ಕೆ ಇಟ್ಟೀನಿ ರೀ ಗ್ಯಾಸಿನ ಮ್ಯಾಗ. ಈ ಕಡೆ ಅಕ್ಕಿ ತೊಳೆದಿಟ್ಟಿನಿ ರೀ ಅನ್ನ ಅಂತ, ಯಾಕಂದ್ರೆ ಚಿಕ್ಕೋಳು ಅನ್ನ ಉಣ್ತಾರೆ, ಅದಕ್ಕೆ ಅನ್ನಕ್ಕೆ ಇಟ್ಟೀನಿ ರೀ. ಗಾಳಿ ನೋಡ್ರಿ ಮನ್ಯಾಗ ಭೀ ಎಷ್ಟು ಗಾಳಿ ಹತ್ಲತ್ತದ. ಗ್ಯಾಸ್ ನೋಡ್ರಿ ಉರಿ ಹೆಂಗಲ್ಲತ್ತರಿ ಪೂರ ಗಾಳಿಗೆ. ಅದಕ್ಕೆ ಇದೊಂದು ಬಕೆಟ್ ಇಟ್ಟೀನಿ ರೀ. ಅಂದ್ರೆ ಭೀ ಗಾಳಿ ಅಂದ್ರೆ ಗಾಳಿ ಹತ್ಲಕತ್ತದ ರೀ ಮನ್ಯಾಗ ಭೀ. ಗಾಳಿ ಭಾಳ ಅದ ರೀ ಹೊರಗೆ ಇವತ್ತು. ನೋಡ್ರಿ ಇವತ್ತು ಕೆಲ್ಸಕ್ಕೆ ಭಾಳ ಅಂದ್ರೆ ಭಾಳ ಲೇಟ್ ಐತ್ರಿ. ಯಾಕಪ್ಪ ಅಂತಂದ್ರೆ ಮನೆ ಎಲ್ಲ ಕ್ಲೀನ್ ಮಾಡೋದೈತ್ರಿ. ಮನೆ ತೊಳೆಯೋದು, ಕೊಂದಿ ಹೋಗೋದಕ್ಕೆ ಅದು ಅದು ಎಲ್ಲ ಕೆಲಸ ರೀ ಇವತ್ತು ಭಾಳ. ಯಾಕಂದ್ರೆ ಮತ್ತು ಫಂಕ್ಷನ್ ಅದಲ್ರಿ ಮನ್ಯಾಗ, ಅದ್ರ ಸಲಕ ಇಟ್ಟೋ ತಕ ಐತ್ರಿ ಎಲ್ಲ ಫಂಕ್ಷನ್ ಸಲ್ಯಾಕ ಮನೆ ಕ್ಲೀನ್ ಮಾಡೋದು, ಕೊಂದಿ ಒಗೆಯೋದು. ಯಜಮಾನ್ರು ಕೊಂದಿ ಹೋಗಿದ್ರು ಅಂತಂದ್ರೆ ನಂಗೆ ತಡ ಆಗ್ತಿಲ್ಲ ರೀ, ಜಲ್ದಿ ಆತಿತ್ತು, ಮನೆ ತೊಳ್ಕೊಂಬಿಡ್ತಿದ್ದೆ. ಯಜಮಾನ್ರು ಕೊಂದಿನ ಒಗದು ಹಾಕ್ಲಿಲ್ಲ ರೀ ಅವ್ರ, ಕೆಲಸ ಅದಂತ ಜಲ್ದಿ ಹೋದ್ರಿ ಅವರು.
ಏನ್ ಮಾಡುತ್ತೀರಿ
ಅನ್ನಗಿಟ್ಟಿನಪ್ಪ. ಅದಕ್ಕೆ ನಾನೀಗ ಕೌಂದಿ ಅದು ಒಗದು ಹಾಕಿ ಮಾಡಿ ಅಂತಂದ್ರೆ ಇಷ್ಟೊತ್ತಕ ಐತ್ರಿ. ಈಗ ಉಳುಕೇನ್ರ ಅಡುಗೆ ಮಾಡ್ಕೋಬೇಕಿಲ್ರಿ, ಅದಕ್ಕೆ ಅಡುಗೆ ಮಾಡ್ಕತ್ತೀವಿ ರೀ.
ಮಮ್ಮಿ? ನಾ ಸಕ್ಕರೆ ತಗೊಂಡು ಪೋಲ ಆಡ್ಕೋತೀನಿ.
ಸಮೃದ್ಧಿ ಎದ್ದಾಡ್ರಿ, ಮಕ್ಕೊಂಡು ಇಡ್ರಿ ಇಟ್ಟತಕ. ಈಗ ಎದ್ದ ಆಟ ಆಡ್ಲಿಕತ್ತಾಳ್ರಿ. ಅನ್ನದ ಬೊಗಣಿ ಇಟ್ಟೀನಿ ರೀ, ಸ್ವಲ್ಪ ಪಲ್ಯ ಮಾಡ್ತೀನಿ ರೀ ಇದು. ಮತ್ತು ಫ್ರೆಂಡ್ಸ ಬ್ಲಾಗ ಎರಡು ದಿವ್ಸದಿಂದ ಮಿಕ್ಸ್ ಬ್ಲಾಗ್ ಬರ್ತದೆ ರೀ ಇದು.
ನಂಗ್ ಬಂದು ತಂಗ್ ಬಂದು
ಸ್ವಲ್ಪ ಸ್ವಲ್ಪ ಹಾಕೀನಿ ರೀ ಎಣ್ಣೆ. ಈಗ ನೋಡ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಕೊರ್ಬೇವು ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರಿ. ಎರಡು ಕಾಳು ಜೀರಿಗೆ ಸಾಸಿವೆ ಹಾಕೀನಿ ರೀ. ಅದಕ್ಕೀಗ ಈ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಇವೇನವಲ್ರಿ ಹಾಕೊಂಡ್ಬಿಡ್ತೀನಿ ರೀ. ಕೊರ್ಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಹಾಕ್ಬಿಡ್ತೀನಿ. ಈಗ ನೋಡ್ರಿ ಇವ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊರ್ಬೇವು ಎಲ್ಲ ಫ್ರೈ ಅಲ್ಲತ್ತವ. ಸ್ವಲ್ಪ ಹಸಿ ಬಿಸಿ ಫ್ರೈ ಆಗ್ಬೇಕ್ರಿ ಇವ. ಈಗ ಇದಕ್ಕೆ ಮ್ಯಾಲ ಮುಚ್ಚಿಬಿಡ್ತೀನಿ ರೀ ಒಂದು ಸ್ವಲ್ಪ ಫ್ರೈ ಅಲಕ್ಕ. ಈ ಕಡೆ ಅನ್ನ ಅಂತ್ರ ಕುದಿ ಹೊಂಟದ್ರಿ. ಈಗ ಇದು ಅಂತಂದ್ರೆ ರಾತ್ರಿ ಸಾರು ಐತ್ರಿ, ಬಿಸಿ ಮಾಡೀನಿ ರೀ ಇದನ್ನು. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಸ್ವಲ್ಪ ಮನ್ಯಾಗ ಕೊಟ್ಟಿದ್ದು ಗರಂ ಮಸಾಲ, ರುಚಿಗೆ ತಕ್ಕಷ್ಟ ಉಪ್ಪು, ಒಂದು ಸ್ವಲ್ಪ ಮಾರ್ಕೆಟ್ಲಿಂದ ತಂದಿರುವಂಥ ಗರಂ ಮಸಾಲ ಪುಡಿ ಮತ್ತು ಸ್ವಲ್ಪ ಸ್ವಲ್ಪ ಅರ್ಶಿಣ ಪುಡಿ, ಇದಿಷ್ಟು ಹಾಕಿ ಈಗ ತಿರುಗ್ತೀನಿ ರೀ.
ಉಪ್ಪ
ಈಗ ನೋಡ್ರಿ ಇದು ತಿರುಗಿನ್ರಿ.
ಪಲ್ಲ ಏನ್ ಮಾಡ್ಲತ್ತೀರಿ?
ಈಗ ಇದಕ್ಕೆ ನೀರು ಹಾಕೊಂತೀನಿ ರೀ.
ನೋಡ್ಲಕನ್ರಿ ಪಲ್ಲ ಏನ್ ಮಾಡ್ಲತ್ತೀರಿ?
ನೀ ನೋಡಿ ಏನು ಮಾಡತ್ತೀನಿ ಅಂತೇಳಿ ಮೊದಲು ಹ್ಞೂ ಉಂಡ ಮೇಲೆ ಹೇಳಕತ್ತಿ. ಸ್ವಲ್ಪ ಇದಕ್ಕೆ ನೀರನ್ನು ಹಾಕೊಂತೀನಿ ರೀ.
ಏ ಬ್ಯಾಳೆ ಚಾತ್ ನೋಡ್ ಸೊನ್ನೆ.
ಸರಿ ಅವು ಸಾರು ಸರಿಯಂಗದ ಕಡೆ.
ಈಗ ಇದಕ್ಕೆ ಸ್ವಲ್ಪ ಪುಟಾಣಿ ಹಿಂಡಿ ರೀ, ಅಂದ್ರೆ ಹುರ್ಗಡ್ಲಿ ಪುಡಿ ಅಂತಾರಲ್ರಿ ಅದು, ಅದನ್ನು ಇದಕ್ಕೆ ಹಾಕೊಂಡೀನಿ ರೀ.
ಪುಟಾಣಿ ಹಿಂಡಿ. ನಾನು ಪುಟಾಣಿ ಹಿಂಡಿ ತಿಂತೀನಿ.
ಈಗ ಇದು ಮಿಕ್ಸ್ ಮಾಡ್ಕೊಳಮ್ರಿ.
ಹೋಗತ್ತ ಸೊಕ್ಕಾನೆ ಅದು ಬರ್ತಾ ಅದು.
ನೋಡ್ರಿ ಈಗ ಮಾಡಿದ ಪಲ್ಯ ನೋಡ್ರಿ ಅಡಿಗೆ ನೋಡ್ರಿ. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಪುಟಾಣಿ ಹಿಟ್ಟು ಹಚ್ಚಿ ಮಾಡಿದ್ರೆ ಎಷ್ಟು ಚೆಂದಾಗ್ಯದ ನೋಡ್ರಿ ಇದು ಪಲ್ಯ. ಇದು ಚಪಾತಿ ಸಂಗಟ ರೊಟ್ಟಿ ಸಂಗಟ ಮಸ್ತ್ನಾಗಿರ್ತದೆ ನೋಡ್ರಿ. ಶೇಂಗಾ ಹಿಂಡಿ ಹತ್ಲಾರ್ದ ರೀ ನಮ್ಮ ಸಮ ಉಳ್ಳುತ್ತ ನೋಡ್ರಿ. ನೋಡ್ರಿ ಗ್ಯಾಸಿನ ಮ್ಯಾಗ ಬೋಗಣಿ ಇಟ್ಟೀನಿ. ಇದಕ್ಕೀಗ ಎಣ್ಣೆ ಹಾಕೋತೀನಿ ರೀ ಒಂದು ಸ್ವಲ್ಪ ಎಣ್ಣೆ. ನಿನ್ನೆ ಪೂರಿ ಕರ್ದಿದ್ರಿ, ಅದೇ ಪೂರಿ ಕರ್ದ ಎಣ್ಣೆ ಅದ ರೀ, ಅದನ್ನೇ ಹಾಕ್ಲತ್ತೀನಿ. ಸ್ವಲ್ಪ ಒಂದು ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡಿನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸ್ವೆ ಎರಡು ಮಿಕ್ಸ್ ಒಂದು ಸ್ವಲ್ಪ ಹಾಕೊಂಡೇನಿ ರೀ. ಇಲ್ಲೇ ಅಂತಂದ್ರೆ ಉಳ್ಳಿಗಡ್ಡಿ ನೋಡ್ರಿ, ಸಣ್ಣತ್ನಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ತೊಗೊಂಡೀನಿ ಉದ್ರ ಬೇಳೆ ಮಾಡ್ಲಕ್ಕ. ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿಲ್ರಿ ಈಗ. ಉದ್ರ ಬ್ಯಾಳಿಗೆ ಅಂತಂದ್ರೆ ಇಲ್ಲೇ ನೋಡ್ರಿ, ಸರಿ ಇಲ್ಲಿ ನೋಡ್ರಿ ಬ್ಯಾಳಿ ಕುದಿಸ್ಕೊಂಡು ಇಟ್ಟೀನಿ ರೀ, ತೊಗರಿ ಬೇಳೆ ಉದ್ರ ಬೇಳೆ ಮಾಡ್ಲಕ್ಕ. ನೋಡ್ರಿ ಜೀರಿಗೆ ಸಾಸ್ವೆ ಎಲ್ಲ ಚಟ್ಪಟ್ ಚಟ್ಪಟ್ ಅಂತ ಸಿಡ್ಲಿತ್ತವ. ಈಗ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಉಳ್ಳಾಗಡ್ಡಿ ಈಗ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದು ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಕರಿಬೇವು ಹಾಕಿದ್ರೆ ಉದ್ರ ಬೇಳೆ ಟೇಸ್ಟ್ ಭಾರಿ ಬರ್ತದೆ ರೀ. ಅದಕ್ಕೆ ಹಸಿ ಕರಿಬೇವು ಹಾಕ್ಬೇಕ್ರಿ. ಅದಕ್ಕೆ ಕರಿಬೇವು ಹಾಕೀನಿ ರೀ. ಈಗ ಖಾರ ಉಪ್ಪು ಹಾಕ್ತೀನಿ ಒಂದು ಚಮಚ, ಒಂದೂವರೆ ಚಮಚ. ಖಾರ ಆಗಲ್ರಿ ಉದ್ರ ಬೇಳೆಗೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ ರೀ. ಅರ್ಶಿನ ಪೌಡ್ರ, ರುಚಿಗೆ ತಕ್ಕಷ್ಟ ಉಪ್ಪು, ಈಗೆಲ್ಲ ತಿರುವಿ ಈಗ ಕುದಿಸಿ ಇಟ್ಟಿರೋ ಅಂಥ ಬ್ಯಾಳೆ ರೀ, ಇದಕ್ಕೆ ಬ್ಯಾಳೆ ಹಾಕೋತೀನಿ ರೀ. ಈಗ ನೋಡ್ರಿ ಬ್ಯಾಳೆ ಹಾಕಿ ತಿರುವಿನ್ರಿ. ಈಗ ನೋಡ್ರಿ ಉದ್ರ ಬ್ಯಾಳೆ ಇದಕ್ಕೊಂದು ಸ್ವಲ್ಪ ಖಾರ ಹಿಂಡಿದ್ರೆ ಭಾರಿ ಆಗ್ತದೆ ರೀ. ಅಂದ್ರೆ ಗುರಿಯಾಳ ಪುಡಿ ಅಂತಾರಲ್ರಿ, ಅದು ಪುಡಿ ಹಚ್ಚಿ ಮಾಡಿದ್ರ ಭಾಳ ಮಸ್ತ್ನಾಗ ಆಗ್ತದೆ ಇದು. ಈಗ ಗ್ಯಾಸ್ ಫ್ಲೇಮ ಮೀಡಿಯಮ್ ಇಟ್ಟ ಕುದಿಸ್ತೀನಿ ರೀ ಇದಕ್ಕೆ. ನಾ ತೊಳಿಲಿ?
ಅಲ್ಲಿ ಪಟ್ನಾಕ್ ತಗೊಂಬಾ.
ಹ್ಞೂ ಹೋಗ್ ಮುಂದ ಪಿಸ್ಬಿ. ಏಯ್ ಸಮೃದ್ಧಿಗೆ ಬಾಯ್ ಅಂತ ಬಾಡೆ ಚೆನ್ನಮ್ಮ, ತಂಗ ಅಳ್ಳಕತ್ತಾಳ ಕಿಲೋಡ್ಗ ಅಕ್ಕ ಅಯ್ಯಯ್ಯವ ಹಾಕೊಲ್ತಾ ಅಂತ ಅಳ್ಳು ಕೂತದ ನನ್ ಬಂಗಾರ ಕೂಸ್.
ಏ ಬ್ಯಾಗ್ ಅದಲ್ಲೇ.
ನಿಂದ್ರು ಸರಿ.
ಬಾಯ್ ಮಾಡ್ರಿ ಈಗ ತಂಗಿಗೆ ಜರ.
ಬಾಯ್ ಮಾಡು.
ಚೆನ್ನಮ್ಮ ಬಾಯ್ ಬಾಯ್.
ಮಮ್ಮಿಗೆ ಬಾಯ್ ಮಾಡು.
ಆಕಿ ಬೂಟೆ ಅಂತ ಕೊಡು ಬೂಟ. ಹ್ಮ್ ಸಮೃದ್ಧಿ ಯಾಕಲ್ಲಿ ಹೋಲ್ತಾಳೆ? ಬಾಯ್ ಚೆನ್ನಮ್ಮ. ತೊಗೊಂಡಿದ್ದಿಲ್ಲ ಅಲ್ಲ?
ಆ ಸೊಮ್ಮೆ ಅಂದ್ರೆ
ಸುಡಲ್ಲ ಸುಡಲ್ಲ ಸುಡಲ್ಲ. ಹಾ ಈಗ ಅಲ್ಲಿ ಅವ್ರವ್ ಅಡ್ಗೆ ಮಾಡ್ತಾ ಉಣ್ತಾಳೆ ಅಲ್ಲೇ ಹೋಗಿ. ನೋಡ್ರಿ ನಮ್ಮ ಸಮ್ಮು ಅಂತ್ರ ಮಕ್ಕೊಂಡನ್ರಿ. ಖೋಂದಿಗಳ ಒಣಗ್ದೋಸ್ ಖೋಂದಿ ತಂದು ಹಾಕೀನ್ರಿ ಇಲ್ಲಿ. ನಾ ಒಣಗ್ಲಾರ್ದು ದಪ್ಪ ದಪ್ಪನ್ ಖೋಂದಿಗಳು ನಾ ಹೊರಗೆ ಬಿಟ್ಟಿನ್ರಿ. ಯಾಕಂದ್ರೆ ಮಳೆ ಒಂದ ಯಾವಾಗ ಬರ್ತದೆ ಹೇಳಕ್ಕಲ್ರಿ. ಮಳಿನೇ ನಿಂದ್ರಲಾಗಿದ್ರಿ ನಂಬಲ್ಯಾಗಂತೂ ಮಳೆ ಭಾಳ ಹೊಂಟದ್ರಿ. ಅದ್ರ ಸಲಕ ಈಗ ನಾನು ಒಣಗಿ ಒಣಗಿ ತೊಗೊಂಬಂದಿನ್ರಿ. ಒಣಗ್ಲಾರ್ದ ಖೋಂದಿ ಅಲ್ಲೇ ಬಿಟ್ಟಿನಿ. ಸಮ್ಮನು ಮಕ್ಕೊಂಡನ. ಅದ್ರಾಗ ನಮ್ಮ ಚೆನ್ನಮ್ಮಿದ್ರ ನಮಗೆ ಭಾಳ ಇದು ಇರ್ತೈತ್ರಿ ಎಲ್ಲದಕ್ಕೆ. ಅಂದ್ರೆ ಈ ಖೋಂದಿ ಥರ ಅವು ಮಾಡೋವಿದ್ರೆ ಭಾಳ ಚಂದ ತರ್ತೀವಿ ನೋಡ್ರಿ. ಭಾಳ ಜಲ್ದಿ ಹೋಗುವ ಮಳೆ ಹೊಂಟು ತೊಂಬ ಅಂತಂದ್ರೆ. ಚೆನ್ನಮ್ಮ ಒಂದು ಊರಿಗೆ ಹೋದ್ರಲ್ರಿ, ನೋಡಿದ್ರಲ್ರಿ ವಿಡಿಯೋಸ್ ನೀವು. ಅದಕ್ಕೆ ಚೆನ್ನಮ್ಮ ಊರಿಗೆ ಹೋಗಿ ನಮಗಂತೂ ಭಾಳ ಹೈರಾಣ ಹೊಂಟದ. ಸಮೃದ್ಧಿಗೆ ಭೀ ಎತ್ಕೊಂಡು ತಿರ್ಗಾಡ್ತೀವಿ, ಆ ಕಡೆ ಈ ಕಡೆ ಕೆಲಸ ಅದಾವ, ಸ್ವಲ್ಪ ಎತ್ಕೊಂಡು ಹೋಗಂತಂದ್ರೆ ಸಮೃದ್ಧಿಗೆ ಭೀ ಎತ್ಕೊಂಡು ಹೋಗ್ತೀಳು. ಆಕಿ ಚೆನ್ನಮ್ಮ ಬಂದು ಈಗ ಮೂರು ತಿಂಗಳೈತಿ ನೋಡ್ರಿ. ಸಾಲಿ ಸುಟ್ಟಿ ಕೊಟ್ರಪ್ಲೆ ಬಂದಾಳ್ರಿ ಆಕಿ. ಹೋಳಿ ಹುಣ್ಣಿ ಹಬ್ಬ ಆಗಿದ ತಕ್ಷಣ ಬಂದಾಳ್ರಿ. ಹೋಳಿ ಹುಣ್ಣಿ ಹಬ್ಬ ಆಗನ ಒಂದು ಮೂರು ತಿಂಗಳು ಇದ್ದಳೇನೋ ರೀ. ಯಾಕಡೆ ಹೋಗಿ ತಗೋತೆ ಅಲ್ಲಿ ಮೂರು ತಿಂಗಳು ಆಯ್ತು ರೀ. ಈಗ ಇನ್ನೇನು ದಸರಿ ಹಬ್ಬಕ್ಕೆ ಬರ್ತಾಳ್ರಿ. ಈಗ ಒಮ್ಮೆ ಟ್ಯಾಕ್ಟ್ರ್ ಪೂಜೆಗೆ ಬರ್ತಾಳ್ರಿ. ಈಗ ಟ್ಯಾಕ್ಟ್ರ್ ಪೂಜೆ ತನಕ ಬರಲ್ರಿ. ಈಗ ಅವ್ರು ಕಳ್ಸಲ್ ಬಿ ರೀ, ಯಾಕಂದ್ರೆ ಸಾಲಿ ಒಂದು ಇರ್ತಾವಲ್ರಿ. ಹಂಗಾಗಿ ದಸರಿ ಹಬ್ಬಕ್ಕಂತಂದ್ರೆ ಸೂಟಿ ಕೊಟ್ಟಿರ್ತಾರಲ್ರಿ, ಅವಾಗ ಬರ್ತಾಳೆ ಚೆನ್ನಮ್ಮ. ನಮಗಂತ್ರ ಎಲ್ಲರಿಗೆ ಮನಸ್ಸೇ ಬರ್ಲಿಕ್ಕಿದ್ರೆ ಆ ಕಡೆ ಈ ಕಡೆ ಚೆನ್ನಮ್ಮ ಚೆನ್ನಮ್ಮ ಅನ್ಕೋತ ಅದು ತುಂಬ ಇದು ತುಂಬ ಅನ್ಕೋತ ಇರ್ತಿದ್ದೆವು. ಎಲ್ಲ ತಂದು ತಂದು ಕೊಡ್ತಿಳು. ಮತ್ತು ಅದ್ರಾಗ ನಾ ವಿಡಿಯೋಸ್ ಮಾಡ್ಲಕತ್ರ ಭೀ ಬಂದ ಒಂದು ಸ್ವಲ್ಪ ನಾನು ಟ್ರೈ ಫೋನ್ಯಾಗ ಫೋನ್ ಎಲ್ಲಿ ಹಾಕವ ನೀನೇ ಕೈಯಾಗ ಹಿಡ್ಕೊಂಡು ಅಂತಂದ್ರೆ ಬಂದ ಒಂದು ಸ್ವಲ್ಪ ವೀಡಿಯೋಸ್ನು ಮಾಡ್ತೀವ್ರಿ ಆಕಿ. ನಮ್ಮ ಸಮೂಹ ಅಂತಂದ್ರೆ ಇನ್ನೂ ಬರಂಗಿಲ್ಲ ರೀ ವೀಡಿಯೋಸ್ ಮಾಡ್ಲಕ್ಕ. ಚೆನ್ನಮ್ಮ ಆದ್ರೆ ಭಾಳ ಚಲೋ ಮಾಡ್ತೀವಳ್ರಿ. ಹಾಗಾಗಿ ಇವತ್ತಂತೂ ನಮ್ಮ ಮನ್ಯಾಗ ಯಾರಿಗೂ ಮನಸ್ಸೇ ಬರ್ಲಾಗ್ಯದ ಚೆನ್ನಮ್ಮ ಊರಿಗೆ ಹೋಗಿ ಸಲ್ಯಾಕ. ಹ್ಞೂ ಅಲ್ಲಿ ಈಗ ಬಡ್ದ ಒಳಗೆ ಒಂದು ಮೂರು ತಿಂಗ್ಳು ಇರ್ತಾಳ್ರಿ ಆಕಿ ದಸರಿ ಹಬ್ಬದ ತನಕ. ದಸರಿ ಹಬ್ಬಕ್ಕೆ ಬಂದಳು ಅಂತಂದ್ರೆ ಒಮ್ಮೆ ದೀಪಾವಳಿ ಹಬ್ಬ ಮಾಡಿ ಹೋಗ್ತಾಳ್ರಿ. ಯಾಕಂದ್ರೆ ಹದಿನೈದು ದಿವ್ಸ ಸಾಲಿ ಭೀ ಸುಟ್ಟಿ ಕೊಟ್ಟಿರ್ತಾವ್ರಿ. ಅಲ್ಲಿಂದ ದೀಪಾವಳಿ ಹಬ್ಬ ಮಾಡ್ತಕ ನಾನು ಹೋಗಂಗಿಲ್ಲ ಅಂತಾಳ್ರಿ ಆಕಿ. ದೀಪಾವಳಿ ಹಬ್ಬ ಆದ್ಮೇಲೆ ಹೋಗ್ತಾಳ್ರಿ ಸಾಲಿ ಚಾಲೂ ಆದ್ರ ಭೀ. ಹಾಂ ಈಗ ಸಾಲಿ ಒಂದ ಒಂದು ತರ್ಕಿಗೆ ಚಲೋ ಆತಾವಲ್ರಿ, ಹಾಗಾಗಿ ಕಳಿಸ್ದೇವ್ರಿ. ಆಕಿ ಹೋಲ ಕೊಟ್ಟ ಮನ್ಸಿರ್ಲಿಲ್ಲ ರೀ. ಹೋಗೋ ಟೈಮಿಗೆ ನಮ್ಗೆ ಒಂದು ಸ್ವಲ್ಪ ಬಾಯ್ ಮಾಡಂದ್ರೆ ಭೀ ಮಾಡಿಲ್ರಿ ಆಕಿ. ನೀವ ನೋಡಿರಿ, ಮುಖ ಎಲ್ಲ ಸಪ್ಪಗೆ ಮಾಡ್ಕೊಂಡು ಕುಂತೀವಿ ಆಕಿ ಗಾಡಿ ಮ್ಯಾಗ. ಅಂದ್ರೆ ಒಲ್ಲಲ್ಲಿ ಹೋಗ್ತೀವ್ರಿ ನಾವ ಜೋರಿಲಿ ನಿಂತ ಸಾಲಿ ಚಲೋ ಆತ್ತವ ಬ್ಯಾಡ ಹೋಗು ಅಂಥೇಳಿ ಕಳಿಸ್ದೇವ್ರಿ ಆಕಿಗೆ. ಊರಿಗೆ ಹೋಗ್ಲಕ್ಕ ಇಷ್ಟನೇ ಇರ್ಲಿಲ್ಲ ರೀ ಆಕಿಗೆ ಒಟ್ಟ. ಹ್ಞೂ ಸಾಲಿ ಚಲೋ ಆತ್ತವ ಬ್ಯಾಡ ಅಂತೇಳಿ ಕಳಿಸ್ದೇವ್ರಿ. ಇಲ್ಲಿ ಹಚ್ಬೇಕಂತ ಅನ್ಕೊಂಡ್ರೆ ಅವ್ರಿಗೆ ಭೀ ಮನ್ಸು ಬರಂಗಿಲ್ಲ ರೀ ಅಲ್ಲಿ. ಯಾಕಂದ್ರೆ ಆಕಿ ಒಬ್ಬಾಕಿನೇ ರೀ ಚೆನ್ನಮ್ಮ, ಇಬ್ರು ಗಂಡು ಮಕ್ಕಳು, ಚೆನ್ನಮ್ಮ ಒಬ್ಬಾಕಳಲ್ರಿ. ಹಂಗಾಗಿ ಅವ್ರು ಬ್ಯಾಡ ಅಂತಾರೆ ರೀ, ನಮಗೆ ಮನ್ಸು ಬರಂಗಿಲ್ವಾ ಬ್ಯಾಡ ಸೂಟಿ ಇದ್ದಾಗ ಅಷ್ಟೇ ಕರ್ಕೊಂಡು ಹೋರೆ ಅಂತ ಹೇಳ್ತಾರೆ ರೀ ಅವರು. ಹಾಗಾಗಿ ಕಳ್ಸ್ಕೊಟ್ಟೇವ್ರಿ ಆಕಿ ಊರಿಗೆ ಸಾಲಿ ಸಲ್ಯಾಕ ಅಂತ ಹೇಳಿ. ಮತ್ತು ಈಗ ಒಂದು ತರ್ಕಿ ಚಲೋ ಆತವ ಬ್ಯಾಡ ಹೋಗುವ ಹೋಗುವ ಅಂಥೇಳಿ ಜೋರಿ ಮಾಡಿ ಕಳ್ಸೀವ್ರಿ ಆಕಿಗೆ. ಆಕೆ ಹೋಲಕ್ ಒಟ್ಟ ಮನ್ಸಿರ್ಲಿಲ್ಲ ರೀ ನಮ್ಮ ಚೆನ್ನಮ್ಮಗ. ಹಾಂ ಸಮೂಗ ಸಮೃದ್ಧಿಗೆಲ್ಲ ಬಿಟ್ಟು ನಾನು ಇಲ್ಲೇ ಇರ್ತೀನಿ ಅಂತ ಕೂತಿವ್ರಿ ಆಕಿ. ಬ್ಯಾಡವಾ ಹೋಗು ಊರಿಗೆ ಅಂತೇಳಿ ಕೊಟ್ಟು ಕಳ್ಸಿದೇವ್ರಿ, ಹೋಗ್ಯಾಳ.
ಮತ್ತು ಸಾಲಿ ಸುಟ್ಟಿ ಕೊಟ್ಟಿದ ತಕ್ಷಣ ಬರಾಕತ್ತೀಗ ಅಂತ ಹೇಳೋಣ ಹೋಗ್ಯಾಳ್ರಿ ಊರಿಗೆ. ಸಾಲಿ ಚಲೋ ಆತ ಅಂತೇಳಿ ಹೋಗ್ಯಾಳ ನೋಡ್ರಿ ನಮ್ಮ ಚೆನ್ನಮ್ಮ ಊರಿಗೆ.